Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ತರಕಾರಿ ಕೂರ್ಮ ಮತ್ತು ಚಪಾತಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಬಟಾಣಿನ ಸ್ವಲ್ಪ ತೆಗೆದುಕೊಂಡಿದ್ದೀನಿ. ನೆನೆಸಿಲ್ಲ ನಾನು, ಯಾಕಂದರೆ ನೆನೆಸಿದರೆ ಪೌಷ್ಟಿಕಾಂಶಗಳು ಹೋಗ್ಬಿಡುತ್ತೆ ಅಂತ ಹಾಗೆ ಹಾಕ್ತಾಯಿದ್ದೀನಿ. ಈಗ 8 ವಿಷಲನ್ನು ನಾನು ಕೂಗಿಸ್ಕೊಳ್ತೀನಿ. ಒಂದು ಚೆಂಬು ನೀರನ್ನು ಸೇರಿಸಿದ್ದೀನಿ. ಕುರ್ಮಾಗೆ ನೋಡಿ, ಬೀನ್ಸು ಇಷ್ಟು ತೆಗೆದುಕೊಂಡಿದ್ದೀನಿ, ಒಂದು ಸೀಮೆ ಬದನೆಕಾಯಿ ತೆಗೆದುಕೊಂಡಿದ್ದೀನಿ, ಒಂದು ಆಲೂಗಡ್ಡೆ ತೆಗೆದುಕೊಂಡಿದ್ದೀನಿ. ನೀವು ಬೇರೆ ತರಕಾರಿ ಯಾವ್ದು ಬೇಕಾದರೂ ತೆಗೆದುಕೋಬೋದು. ನಾನು ಇಷ್ಟು ತರಕಾರಿನ ಮಾತ್ರ ನಾನು ಉಪಯೋಗಿಸ್ತಾ ಇದ್ದೀನಿ. ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳೋಣ. ತರಕಾರಿನ ನೀಟಾಗಿ ಸಣ್ಣದಾಗಿ ಹಚ್ಚಿಟ್ಕೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದಾಯಿತು. ಈಗ ಮಸಾಲೆ ನಾವು ರುಬ್ಕೊಳ್ಳೋದನ್ನು ನೋಡೋಣ. ನೋಡಿ, ಮಿಕ್ಸಿ ಜಾರನ್ನು ತೆಗೆದುಕೊಂಡು ಕಾಯಿನ ಹಸಿ ಕೊಬ್ಬರಿ, ಇದು ಒಂದಿಷ್ಟು ಹಸಿ ಕೊಬ್ಬರಿನ ಸೇರಿಸ್ಕೊಳ್ಳೋಣ. ಮತ್ತು ನೋಡಿ, ಹಸಿ ಮೆಣಸಿನ್ಕಾಯಿ ಒಂದು 6 ಹಸಿ ಮೆಣಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಮತ್ತು 3 ಲವಂಗ ಸೇರಿಸ್ತಾ ಇದ್ದೀನಿ, 1 ಏಲಕ್ಕಿ, ಸ್ವಲ್ಪ ಚಕ್ಕೆ, ಮತ್ತು ಇದರ ಜೊತೆಗೆ ಸ್ವಲ್ಪ ಗಸಗಸೆ, ಅಂದರೆ ಅರ್ಧ ಸ್ಪೂನಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ರುಬ್ಕೊಳ್ಳೋಣ. ಇದರ ಜೊತೆಗೆ ಸ್ವಲ್ಪ ಶುಂಠಿ ಕೂಡ, ಹಸಿ ಶುಂಠಿ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ತರಿತರಿಯಾಗಿ ರುಬ್ಕೊಳ್ಳೋಣ. ಈಗ ತರಿತರಿಯಾಗಿ ರುಬ್ಕೊಂಡಂಥ ಇಂಗ್ರೀಡಿಯೆಂಟ್ಸ್ ಜೊತೆಗೆ ನೋಡಿ, ಹುರುಗಡ್ಲೆ ಇಷ್ಟು ತೆಗೆದುಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಬೆಳ್ಳುಳ್ಳಿ ಒಂದು ಅರ್ಧ ಬೆಳ್ಳುಳ್ಳಿಯಷ್ಟು ತೆಗೆದುಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಬೇಡ ಹಾಕೋದು. ಮಿಕ್ಸ್ ಮಸಾಲೆ ಪುಡಿ, ನಿಮ್ಮ ಮನೆಯಲ್ಲಿರುವಂಥ ಮಿಕ್ಸ್ ಮಸಾಲೆ ಪುಡಿನೇ ಸ್ವಲ್ಪ, ಅಂದರೆ ಅರ್ಧ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಮತ್ತು 2-3 ಟೊಮೆಟೊ, ಹಾಪಲ್ ಟೊಮೆಟೊ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪೇ ಸ್ವಲ್ಪ ಪುದೀನ ಸೊಪ್ಪು, ಪುದೀನ ಸೊಪ್ಪು ಜಾಸ್ತಿ ಹಾಕ್ಬಾರ್ದು. ಇಷ್ಟನ್ನು ನಾವು ನೀರು ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಹಾಕಿ ರುಬ್ಕೋಬೇಕಾಗತ್ತೆ ನುಣ್ಣಗೆ. ಈಗ ಕುಕ್ಕರನ್ನು ಬಿಚ್ಚಿ ನೋಡೋಣ ಯಾವ ರೀತಿ ಬೆಂದಿದೆ ಅಂತ. ನೋಡಿ, ಬಟಾಣಿ ಕಾಳು ಆ ರೀತಿ ಬೆಂದಿದೆ. ಈಗ ಅದರ ಜೊತೆಗೇ ನಾವು ತರಕಾರಿ ಎಲ್ಲ ಸೇರಿಸ್ಬಿಟ್ಟು ಮತ್ತೆ ಒಂದು 2 ವಿಜಲನ್ನು ಕೂಗಿಸ್ಕೊಳ್ಳೋಣ. 2 ವಿಜಲ್ ಸಾಕು. ಕುಕ್ಕರು ಗ್ಯಾಸ್ ಬಿಡೋ ಅಷ್ಟರಲ್ಲಿ ನಾವು ಚಪಾತಿಗೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಅರ್ಧ kg ಗೋಧಿ ಹಿಟ್ಟನ್ನು, ಆಶೀರ್ವಾದ್ ಗೋಧಿ ಹಿಟ್ಟನ್ನು ನಾನು ಸಾಂಡಿ ಮಾಡ್ಕೊಂಡಿದ್ದೀನಿ. ಈಗ ಅದರ ಜೊತೆಗೆ ನಾನು ನೋಡಿ ಈ ಸ್ಪೂನಲ್ಲಿ 2 ಸ್ಪೂನಷ್ಟು ಆಯಿಲನ್ನು ಸೇರಿಸ್ತಾ ಇದ್ದೀನಿ.
ತುಂಬಾ ಮೆತ್ತಗೆ ಬರುತ್ತೆ ಚಪಾತಿ. ಮತ್ತು ಅದರ ಜೊತೆಗೆ ಉಪ್ಪನ್ನು ಸ್ವಲ್ಪ ಅರ್ಧ ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನ್ನ ಮಿಕ್ಸ್ ಮಾಡೋಣ ನೀಟಾಗಿ, ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ಚೆನ್ನಾಗಿ ಗಟ್ಟಿಯಾಗಿ ಅಂತಂದರೆ ಸ್ವಲ್ಪ ಮೃದುವಾಗಿ ಚಪಾತಿ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಹಾಗೆ ಇಡೋಣ. ಈಗ ತರಕಾರಿ ಬೇಯಿಸಿರೋದನ್ನು ಕುಕ್ಕರನ್ನು ತೆಗೆದು ನೋಡೋಣ. ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ತರಕಾರಿ ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಮೇಲೆ ಒಂದು ಪಾನನ್ನು ಇಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ನೋಡಿ, ಈ ಸ್ಪೂನಲ್ಲಿ ನಾನು 3 ಸ್ಪೂನ್ ಅಂತ ಹೇಳ್ತಾ ಇರೋದು. ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ 2 ಈರುಳ್ಳಿನ ಸೇರಿಸ್ತಾ ಇದ್ದೀನಿ, ದಪ್ಪದಾದಂತಹ ಈರುಳ್ಳಿ. ಅದರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಸಿ ಕರಿಬೇವಿನ ಸೊಪ್ಪಿದ್ದರೆ ಸೇರಿಸ್ಕೊಳ್ಳಿ. ನನಗೆ ಒಣಗಿದ ಕರಿಬೇವಿನ ಸೊಪ್ಪು ಸೇರಿಸೋದು ಜಾಸ್ತಿ ರೂಢಿ ಇದೆ, ಅದರಿಂದಾಗಿ ಒಣಗಿದ ಕರಿಬೇವಿನ ಸೊಪ್ಪನ್ನು ಜಾಸ್ತಿ ಹಾಕ್ತೀನಿ. ನೋಡಿ, ಈರುಳ್ಳಿ ಈ ರೀತಿ ಬೆಂದಾದಮೇಲೆ ನಾವು ತರಕಾರಿ ಎಲ್ಲ ಇದರೊಳಕ್ಕೆ ಸೇರಿಸ್ಬಿಡೋಣ. ತರಕಾರಿ ನೀರು ಎಲ್ಲ ಕೂಡ ಸೇರಿಸೋಣ. ಅದರ ಜೊತೆಗೆ ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನೆಲ್ಲ ಸೇರಿಸೋಣ. ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ನೀಟಾಗಿ ಕಲಸೋಣ. ಮಿಕ್ಸಿ ಜಾರಿಗೆ ನೀರನ್ನು ಸೇರಿಸಿ ಎಲ್ಲ ಮಸಾಲೆನ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಮಿಕ್ಸಿ ಜಾರಲ್ಲಿ ತುಂಬಾ ಇರುತ್ತೆ ಮಸಾಲೆ, ಹಾಗಾಗಿ ಜಾರನ್ನು ನೀಟಾಗಿ ಕ್ಲೀನ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ನೀಟಾಗಿ ಕಲಿಸ್ಬೇಕು. ಇನ್ನು ಸ್ವಲ್ಪ ನೀರನ್ನು ನಾನು ಸೇರಿಸ್ತೀನಿ. ತುಂಬಾ ಗಟ್ಟಿಯಾಗಿದ್ದರೆ ಅಷ್ಟೊಂದು ತೆಳ್ಳಗೂ ಇರಬಾರ್ದು, ತುಂಬಾ ಗಟ್ಟಿಯಾಗಿಯೂ ಇರಬಾರ್ದು.
ನೋಡಿ, ಈ ರೀತಿ ಇದ್ದರೆ ಸಾಕು. ನೀರು ತುಂಬಾ ನೀರು ಬೇಡ, ಈ ರೀತಿ ಕನ್ಸಿಸ್ಟೆಂಟ್ ಇದ್ದರೆ ಸಾಕು. ಈಗ ನಾವು ಉಪ್ಪನ್ನು ಸೇರಿಸೋಣ. ತಕ್ಕಷ್ಟು ಮಾತ್ರ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಒಂದು 5-6 ನಿಮಿಷ ಬೆಂದರೆ ಸಾಕು. ತುಂಬ ಹೊತ್ತು ಏನು ಬೇಯುವಂತಹ ಅವಶ್ಯಕತೆ ಇರೋದಿಲ್ಲ. ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಆಗಾಗ ಈ ರೀತಿ ಕಲಿಸ್ತಾ ಇರಿ, ತುಂಬಾ ಚೆನ್ನಾಗಿ ಬೇಯುತ್ತೆ ಕುರ್ಮ. ನೋಡಿ, ಕುರ್ಮ ಒಂದು 5 ನಿಮಿಷ ಕುದಿಸೋಷ್ಟರಲ್ಲಿ ಪೂರ್ತಿ ರೆಡಿ ಆಯಿತು. ಈ ರೀತಿ ಗಟ್ಟಿಯಾಗಿ ಚೆನ್ನಾಗಿರಬೇಕು ಕುರ್ಮ ಅಂದರೆ. ಇದು ಚಪಾತಿ, ಪೂರಿ, ದೋಸೆ, ಇಡ್ಲಿ, ಪರೋಟ ಇಂಥವಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಈಗ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ ಇದರ ಜೊತೆಗೆ. ಈಗ ನಾನು ಕುರ್ಮ ರೆಡಿ ಆಯಿತು, ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈ ಕುರ್ಮ ಹಾರಿದ ಮೇಲೆ ಇನ್ನೂ ಗಟ್ಟಿನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಿಟ್ಟನ್ನು ಇಷ್ಟಿಷ್ಟು ದಪ್ಪ ತೆಗೆದುಕೋಬೇಕಾಗತ್ತೆ. ನೋಡಿ, ಲಟ್ಟಣಿಗೆ ಮೇಲೆ ನಾವು ಹಿಟ್ಟನ್ನು ಹಾಕ್ಕೊಂಡು ಇದನ್ನು ರೌಂಡ್ ಶೇಪು ಮಾಡ್ಕೋಬೇಕು. ಮೊದಲು ರೌಂಡ್ ಶೇಪ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಮಾಡಿಕೊಂಡು ಇದರ ಮೇಲೆ ಮತ್ತೆ ಆಯಿಲನ್ನು ನಾವು ಹಚ್ಚಬೇಕಾಗತ್ತೆ ಒಂದು ಸ್ಪೂನಷ್ಟು. ಮತ್ತು ಇದನ್ನು ಮತ್ತೆ ಹೀಗೆ ಮಡಚಿ ಮತ್ತೆ ಆಯಿಲನ್ನು ಹಚ್ಕೊಂಡು ನೋಡಿ ಇದನ್ನು ಈ ರೀತಿ ಮಡ್ಚ್ಕೋಬೇಕು ಟ್ರಯಾಂಗಲ್ ಶೇಪು. ಮತ್ತು ಇದರ ಮೇಲೆ ಸ್ವಲ್ಪ ಪೌಡ್ರನ್ನು ಹಾಕ್ಕೊಂಡು ಈಗ ಮತ್ತೆ ಇದನ್ನು ನಾವು ಟ್ರಯಾಂಗಲ್ ಶೇಪೇ ಲಟ್ಟಿಸ್ಕೊಳ್ಳೋಣ. ತುಂಬ ತುಂಬಾ ಮೃದುವಾಗಿ ಒಂದು ರೀತಿ ಗರಿ ಗರಿಯಾಗಿ ಪದರ ಪದರಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಚಪಾತಿ ತುಂಬ ನೋಡೋಕ್ಕೂ ಲುಕ್ಕಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳೋದು. ಈಗ ನಾನು ನೋಡಿ ಇಲ್ಲಿ ಮಾಡಿಟ್ಟಿದ್ದೀನಿ. ಇದರ ಮೇಲೆ ನಾವು ಒಂದರ ಮೇಲೆ ಒಂದು, ಒಂದಕ್ಕೊಂದು ಅಂಟ್ಕೊಳ್ದಿರ ಈ ರೀತಿ ಪೌಡರ್ ಹಾಕಿ ಗೋಧಿ ಹಿಟ್ಟನ್ನು ಅದರ ಮೇಲೆ ಹಾಕ್ಕೋಬೇಕು. ಅಷ್ಟೇ ಫ್ರೆಂಡ್ಸ್. ಈ ರೀತಿ ಎಲ್ಲ ನಾನು ಲಟ್ಟಿಸ್ಬಿಟ್ಟು ಆನಂತರ ತೋರಿಸ್ತೀನಿ. ಚಪಾತಿ ಎಲ್ಲ ಲಟ್ಸಾಗಿದೆ ನೋಡಿ. ಆ ರೀತಿ ಎಲ್ಲ ಕೂಡ ಲಟ್ಸಿಟ್ಕೊಂಡಿದ್ದೀನಿ. ಎಲ್ಲ ಒಂದರ ಮೇಲೆ ಒಂದು ಈ ರೀತಿ ಕುಂಡಿಸಿದ್ದೀನಿ. ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಆ ರೀತಿ ಪೌಡ್ರ್ ಹಾಕಿದರೆ ಗೋಧಿ ಹಿಟ್ಟನ್ನು. ಈಗ ನಾವು ಚಪಾತಿನ ಫ್ರೈ ಮಾಡ್ಕೊಳ್ಳೋಣ.
ಆಯಿಲನ್ನು ಹಾಕಬಾರ್ದು, ನಾನ್ ಸ್ಟಿಕ್ ಪಾನ್ ಇದು. ಪಾನ್ಗೆ ಮಾತ್ರ ಆಯಿಲ್ ಹಾಕ್ಬೇಡಿ. ನೋಡಿ, ಈ ರೀತಿ ಬೆಂದಾದಮೇಲೆ ಮತ್ತೆ ಬ್ಯಾಕ್ ಸೈಡ್ ತಿರುಗಾಕ್ಸ್ಕೊಂಡು ಮತ್ತೆ ಅದರ ಮೇಲೆ ನಾವು ಆಯಿಲನ್ನು ಹಚ್ಚಬೇಕು. ನೋಡಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ ಚಪಾತಿ. ನೋಡಿ, ಆ ರೀತಿ ಉಬ್ಬಿ ಬರುತ್ತೆ. ಮತ್ತು ಈ ಕಡೆ ತಿರುಗಿಸಿ ಈ ಕಡೆನೂ ಕೂಡ ನಾವು ಆಯಿಲನ್ನು ಸವರಬೇಕು. ನೋಡಿ, ಉಬ್ಬುವುದು ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿ ಉಬ್ಬು ಬರುತ್ತೆ. ಚೆನ್ನಾಗಿದೆಯಲ್ಲ, ಎಷ್ಟು ಚೆನ್ನಾಗಿದೆ. ತಟ್ಟೆಗೆ ಹಾಕೊಳ್ಳೋಣ. ಈ ರೀತಿ ಎಲ್ಲ ಚಪಾತಿಗಳನ್ನು ನಾವು ಮಾಡ್ಕೊಂಬಿಡೋಣ. ನೋಡಿ, ಪದರ ಪದರಗಳಾಗಿ ಬರುತ್ತೆ ಚಪಾತಿ. ಎಷ್ಟು ಚೆನ್ನಾಗಿರುತ್ತಂತಂದರೆ ಒಂದು ಪೂರಿ ಥರ ಇರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಪದರ ಪದರಗಳಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಚಪಾತಿನ. ಅದರ ಜೊತೆಗೆ ತರಕಾರಿ ಕೂರ್ಮ ತುಂಬ ತುಂಬಾ ಟೇಸ್ಟಿ ಟೇಸ್ಟಿ ಕೂರ್ಮ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. Thank you. ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ. ತುಂಬ ಅದ್ಭುತವಾದಂತಹ ಚಪಾತಿ ಕುರ್ಮ ಮತ್ತು ಎಷ್ಟು ಚೆನ್ನಾಗಿರುತ್ತೆ, ತಿಂದು ನೋಡಿ. Thank you, thank you very much.